ಎಲ್ಲರಿಗೂ ನಮಸ್ಕಾರ. ಇವಾಗ ಏನಂದ್ರೆ, ಪಹಲ್ಗಾಮ್ನ ಆ ಒಂದು ಭಯೋತ್ಪಾದಕ ದಾಳಿಯಾದ ನಂತರ ಮೇ 7ರಂದು ನಡೆದಿರುವಂಥ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ವಾಯುಬಲದೊಂದಿಗೆ ಒಂದು ರೀತಿ ಭಾರಿ ಹೊಡೆತ ಆಗಿರುವಂಥದ್ದು. ಏಕೆಂದರೆ ಅಲ್ಲಿ ಒಟ್ಟಾರೆಯಾಗಿ 6 ವಿಮಾನಗಳನ್ನು ಕಳೆದುಕೊಂಡಿರುವಂಥದ್ದು ಗೊತ್ತಾ ನಿಮಗೆ? ಆದರೆ ಆ 6 ವಿಮಾನಗಳ ಪೈಕಿ 5 ಯುದ್ಧ ವಿಮಾನಗಳಾದರೆ ಮತ್ತೊಂದು ಬಾರಿ ದೊಡ್ಡ ವಿಮಾನ ಅಂತ ಹೇಳಿ ನಮ್ಮ ಈ ಒಂದು ವಾಯುಪಡೆ ಘೋಷಣೆ ಮಾಡೋದ್ರ ಮೂಲಕ ಏನು ವೈರಿ ದೇಶಗಳನ್ನ ಹಾನಿಯಾಗಿರ್ತಾವಲ್ಲ ಅದನ್ನೇ ಅಲ್ಲಿ ಮೊದಲನೇದಾಗಿ ಬಹಿರಂಗಪಡಿಸಬೇಕಾಗ್ತದ. ಆದರೆ ಏನಂದ್ರೆ ಇಲ್ಲಿ ಜಾಕೋಬಾದ್ನಲ್ಲಿ ನಿಲ್ಲಿಸಿರುವಂಥ ಕೆಲವೊಂದಿಷ್ಟು F-16 ವಿಮಾನಗಳನ್ನ ನಮ್ಮ ಇಂಥ ಈ ಒಂದು ಭಾರತ ದಾಳಿಗೆ ಧೂಳಿಪಟವಾದ್ರೇನು ಬೋಲಾರಿಯಲ್ಲಿ ನಿಲ್ಲಿಸಿದಂಥ AUW&C ವಿಮಾನಗಳನ್ನ ಅಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಉರುಳಿ ಬಿದ್ದಿರುವಂಥದ್ದು. ಯಾಕಂದ್ರೆ ಆ 6 ವಿಮಾನಗಳು ಅಷ್ಟೇ ಇರಲಾರ್ದೇನೆ ಪಾಕಿಸ್ತಾನದ ವೈಮಾನಿಕವಾಗಿರ್ತಕ್ಕಂಥ ಒಂದು ನೆಲೆಗಳಿಗೂ ಕೂಡ ಒಂದು ರೀತಿ ಭಾರಿ ನಷ್ಟವನ್ನು ಕೂಡ ಅನುಭವಿಸಿರುವಂಥದ್ದು. ಪಾಕಿಸ್ತಾನದ ವೈಮಾನಿಕ ನೆಲೆಗಳಿಗೂ ಕೂಡ ಭಾರಿ ಪ್ರಮಾಣದಲ್ಲಿ ಒಂದು ರೀತಿ ನಷ್ಟವನ್ನು ಅನುಭವಿಸಿದೆ ಅಂತ ಹೇಳಿ ವಾಯುಪಡೆ ಮುಖ್ಯಸ್ಥರಾದಂಥ ಏರ್ ಮಾರ್ಷಲ್ AP Singh ರವರು ಬೆಂಗಳೂರಿನಲ್ಲಿ ನಡೆದಂಥ 16ನೆಯ air chief marshal LM Katre ಅಂತ ಒಂದು ವಿಚಾರದಲ್ಲಿನೂ ಕೂಡ ಈ ಒಂದು ಮಾತನ್ನ ದೃಢಪಡಿಸಿದ್ರು ಅವರು. ಆದರೆ ಅಂತ ಆ ಒಂದು ದಾಳಿಯ ಸಂದರ್ಭದಲ್ಲಿ ಒಂದೇ ಒಂದು ಹ್ಯಾಂಗರ್ನಲ್ಲಿ ಕನಿಷ್ಠವಾಗಿ AW&C ಇದ್ದರೆ ಮತ್ತೊಂದು ಕಡೆಗೆ ಕೆಲವೊಂದಿಷ್ಟು F-16 ವಿಮಾನಗಳು ಕೂಡ ಇದ್ವು. ಆದರೆ ಅವೆಲ್ಲವನ್ನು ಕೂಡ ಏನು ಹೊಡೆದು ಉರುಳಿಸಿರುವಂಥ ಒಂದಿಷ್ಟು ಘಟನೆಗಳು ಕೂಡ ಅದಾವ. ಆದರೆ ಅತಿ ಒಂದು ದೊಡ್ಡ ವಿಮಾನವನ್ನ ಸುಮಾರು 300 ಕಿಲೋಮೀಟರ್ ದೂರದಿಂದ ಏನು ಹೊಡೆದು ಉರುಳಿಸಲಾಗಿದೆ ಅಂತ ಹೇಳಿದ್ರು. ಆದರೆ ಇಂಥ ಈ ಒಂದು ವಿಮಾನಗಳ ಹೊರತಾಗಿ ಹೆಚ್ಚಿನ ಸಂಖ್ಯೆಯ ಒಂದು UAV ಹಾಗೂ ಡ್ರೋನ್ಗಳು ಕೂಡ ಇದ್ದುವು. ಆದರೆ ಅವುಗಳಲ್ಲಿಯೂ ಕೂಡ ಕೆಲವೊಂದಿಷ್ಟು ಕ್ಷಿಪಣಿಗಳು ನಮ್ಮ ಆ ಒಂದು ಪ್ರದೇಶದಲ್ಲಿ ಬಿದ್ದಿವೆ ಅಂತ ಅವುಗಳನ್ನು ವಶಪಡಿಸಿಕೊಂಡು ಅಧ್ಯಯನವನ್ನು ಮಾಡ್ತಿದ್ದೇವೆ. ಅವುಗಳನ್ನ ಎಲ್ಲಿಂದ ಹಾರಿಸಲಾಯಿತು, ಯಾವ ಒಂದು ಮಾರ್ಗದಿಂದ ಹಾರಿಸಲಾಯಿತು, ಅವು ಯಾವ ರೀತಿಯ ವ್ಯವಸ್ಥೆಗಳು, ಹಾಗೇನೆ ಯಾವ ಒಂದು ಮಾದರಿಗೆ ಸೇರಿದಾವೆ, ಹಾಗೇನೆ ಯಾವ ಒಂದು ವಿಶಿಷ್ಟತೆಗೆ ಹೊಂದಿದ್ದಾವೆ ಅಂತ ಹೇಳಿ ನಾವು ಕಂಡು ಹಿಡಿತೀವಿ ಅಂತಲೂ ಕೂಡ ಹೇಳಿದ್ರು ಅವರು. ರಷ್ಯಾ ನಿರ್ಮಿತ S-400 ವ್ಯವಸ್ಥೆ ಅತಿ ಅದ್ಭುತವಾದಂತಹ ಒಂದು ರೀತಿಯಲ್ಲಿ ಒಂದು ಕೆಲಸವನ್ನ ಕೂಡ ಮಾಡ್ತು. ಗೇಮ್ ಚೇಂಬರ್ನಂತೆ ನಾವು ಕೆಲಸ ಮಾಡಿದೇವು ಅಂತ ಹೇಳಿ ಅಲ್ಲಿ ಒಂದು ಪರಿಗಣನೆಯನ್ನು ಕೂಡ ಮಾಡಿದ್ರು. ಆದರೆ ನಮ್ಮಲ್ಲಿ ಯಾವುದೇ ರೀತಿಯಾಗಿ ನಿರ್ಬಂಧನೆಗಳು ಇದ್ರೂ ಕೂಡ ಅವುಗಳು ಕೂಡ ಸ್ವಯಂ ನಿರ್ಮಿತವಾಗಿರ್ತಾವ. ಆ ಒಂದು ದಾಳಿಯನ್ನ ಎಷ್ಟು ಹೆಚ್ಚಿಸಬೇಕೆನ್ನುವಂಥದ್ದನ್ನ ನಾವೇ ಒಂದು ನಿರ್ಧಾರವನ್ನ ಕೈಗೊಂಡಿದ್ದೇವೆ. ಯೋಜನೆಗಳನ್ನ ಕಾರ್ಯಗತಗೊಳಿಸುವಂತಹ ಒಂದು ವಿಷಯದಲ್ಲಿ ನಮಗೆ ಸಂಪೂರ್ಣವಾದಂತಹ ಒಂದು ಸ್ವಾತಂತ್ರ್ಯವನ್ನ ಕೂಡ ಇತ್ತು. ನಾವು ಅದರ ಬಗ್ಗೆ ಪ್ರಬುದ್ಧವಾಗಿರ್ಲಿಕ್ಕೆ ಬಯಸಿದ್ರೆ ನಮ್ಮ ಒಂದು ದಾಳಿಯ ಬಗ್ಗೆ ಮೌಲ್ಯಾಂಕವನ್ನು ಕೂಡ ಮಾಡಲಾಗ್ತದ. ಆದ್ರೆ ಕನಿಷ್ಠವಾಗಿ 3 ಪಡೆಗಳ ಮಧ್ಯೆ ಒಂದು ರೀತಿ ಹೊಂದಾಣಿಕೆಯನ್ನ ಕೂಡ ಏರ್ಪಟ್ಟಿತ್ತು ಅಂತ ಹೇಳಿ ಅಲ್ಲಿ ವಿಚಾರಣೆಯನ್ನ ಕೂಡ ಮಾಡಿದ್ರು ಅವರು. ಆದ್ರೆ ಅದೇ ಭಾಷಣದ ಒಂದು ಸಂದರ್ಭದಲ್ಲಿ ಬಹವಾಲ್ಪುರ್ನಲ್ಲಿರುವಂತ JEM ಪ್ರಧಾನ ಕಚೇರಿ, ಹಾಗೇನೆ ಮುಯಿಕೆಯಲ್ಲಿರುವಂತ LET ಪ್ರಧಾನ ಕಚೇರಿಗೆ ಹಾನಿಯಾಗುವುದರ ಮುದ್ರೆಗೆ ಆನಂತರದಲ್ಲಿ ಬರುವಂತಹ ಸ್ವಾತಂತ್ರ್ಯದ ಚಿತ್ರಗಳನ್ನು ಕೂಡ ಹಂಚಿಕೊಂಡ್ರು ಅವರು. ಆದರೆ ಇದರಲ್ಲಿ ಏನಂದ್ರೆ ಭಾರತೀಯ ಸೇನೆಯ ಒಂದು ಸಾಧನೆಗೆ ಅದರ ಬಗ್ಗೆ ಏನೆನ್ನುವಂಥದ್ದನ್ನ ಈಗ ಜಗತ್ತಿಗೆ ತಿಳಿದಿರುವಂಥದ್ದು. ಅದರ ಬಗ್ಗೆನೂ ಕೂಡ ಒಂದು ಸ್ವಲ್ಪ ವಿವರಣೆಯನ್ನ ಮಾಡ್ತೀನಿ ನೋಡಿ. 2019ರ ಬಾಲಾಕೋಟ್ ಏರ್ ಸ್ಟ್ರೈಕ್ಗೆ ಸಂಬಂಧಪಟ್ಟಂತೆ ಉಗ್ರರ ನೆಲೆಗಳನ್ನ ಸಂಪೂರ್ಣವಾಗಿ ಧ್ವಂಸ ಮಾಡ್ತಿದ್ದೇವೆ ಅಂತ ಹೇಳಿ ಗುಪ್ತಚರರ ಒಂದು ಮಾಹಿತಿಯನ್ನ ಇದ್ದಾಗಲೂ ಕೂಡ ನಮ್ಮ ಈ ಒಂದು ಭಾರತದ ಜನಕ್ಕೆ ನಂಬಿಕೆಯನ್ನು ಕೊಡ್ಲಿಕ್ಕೆ ವಿಫಲವಾಗಿದ್ದೀವಿ ಅಂತ ಹೇಳಿ ನಮ್ಮ ಭಾರತದ ವಾಯುಸೇನಾ ಮುಖ್ಯಸ್ಥ ಇದ್ರ ಬಗ್ಗೆ ಸ್ವಲ್ಪ ವ್ಯಕ್ತಪಡಿಸಿದ್ರು. ಆದರೆ ಬಾಲಾಕೋಟ್ನ ಆ ಒಂದು ವೈಮಾನಿಕ ದಾಳಿಯಲ್ಲಿನೂ ಕೂಡ ಹಲವಾರು ಉಗ್ರರು ಕೂಡ ಹತಾಟರಾಗಿರ್ತಾರೆ. ಆದ್ರೂ ಕೂಡ ಆ ಒಂದು ಉಗ್ರರ ನೆಲೆಗಳನ್ನ ನಾಶವಾಗಿದ್ದಾವ. ಆದರೆ ಇಂಥ ಈ ಒಂದು ಮಾಹಿತಿಯನ್ನ ಆ ಒಂದು ಗುಪ್ತಚರರಿಗೆ ಇತ್ತು. ಆದರೆ ಅದ್ರ ಬಗ್ಗೆ ನಮ್ಮ ಹತ್ತಿರ ಸಾಕ್ಷಿ ಇರಲಿಲ್ಲ. ಆದ್ರೂ ಕೂಡ ನಮ್ಮ ಈ ಒಂದು ಜನಕ್ಕೆ ಏನ್ ಸಾಧನೆಯನ್ನ ಮಾಡಿದಂತಂದನ್ನ ತಿಳಿಸ್ಲಿಕ್ಕೆ ನಾವು ಕೂಡ ವಿಫಲ ಆಗಿದ್ದೇವೆ ಅಂತ ಹೇಳಿ ಆಪರೇಷನ್ ಸಿಂಧೂರ್ನಲ್ಲಿ ಹಾಗಾಗಲಿಲ್ಲ. ನಮ್ಮ ಇಡೀ ಈ ಒಂದು ಭಾರತ ಸೇನೆ ಸಾಧಿಸಿದ್ದೇನು ಇಂಥದನ್ನು ಕೂಡ ಈಗ ಅರಿವಾಗ್ತಿದೆ ಅಂತ ಹೇಳಿ ಪರೋಕ್ಷವಾಗಿ ಆ ಒಂದು ಬಾಲಾಕೋಟ ದಾಳಿಗೆ ಏನ್ ಸಾಕ್ಷಿಯನ್ನ ಕೊಟ್ಟಂತವರಿಗೆ ಒಂದು ತಿರುಗೇಟನ್ನು ಕೂಡ ನೀಡಿದ್ರು. ಆದರೆ ವಾಯುಪಡೆಯ ಮುಖ್ಯಸ್ಥರಾದಂಥ ಏರ್ ಮಾರ್ಷಲ್ AP Singh ರವರು ಒಂದು ಮಾತನ್ನು ಹೇಳಿದ್ರು ಇಲ್ಲಿ. ಅದು ಏನಂದ್ರೆ ನಮಗೆ ಸ್ಪಷ್ಟವಾದ ರಾಜಕೀಯ ಇಚ್ಛಾಶಕ್ತಿ ಹಾಗೂ ಸ್ಪಷ್ಟವಾದಂಥ ನಿರ್ದೇಶನಗಳನ್ನು ಕೂಡ ನೀಡಲಾಗ್ತದ. ಆದರೆ ಯಾವುದೇ ರೀತಿಯ ನಿರ್ಬಂಧನೆಗಳನ್ನು ಕೂಡ ಹೇರಲಿಲ್ಲ. ಇದೇ ನಮ್ಮ ಒಂದು ಕಾರ್ಯಾಚರಣೆಗೆ ಯಶಸ್ವಿ ಆಗಲಿಕ್ಕೆ ಮುಖ್ಯ ಕಾರಣ ಅಂತಲೂ ಕೂಡ ಅವರು ಹೇಳಿದ್ರು. ನಿಮಗೆ ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.